ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ತುಂಬಾ ಜನ ಪ್ರಶ್ನೆ ಮಾಡ್ತಿದ್ದೀರಾ, ದಾನ ಮಾಡೋದಕ್ಕೂ ಉಡುಗೊರೆ ಕೊಡೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ದಾನನೇ ಬೇರೆ, ಉಡುಗೊರೆನೇ ಬೇರೆ. ಯಾಕಂದ್ರೆ ದಾನ ಅನ್ನೋದು ಕರ್ಮಗಳನ್ನ ಕಳೆಯೋದಕ್ಕೆ ಅಥವಾ ಒಂದ್ ನಮ್ಮಲ್ಲಿ ಇರ್ತಕ್ಕಂಥ ಹಣದಲ್ಲಿ ಒಂದು ಸ್ವಲ್ಪ ಭಾಗವನ್ನ ಅವಶ್ಯಕತೆ ಇರತಕ್ಕಂಥವ್ರಿಗೆ ಮಾಡ್ತಕ್ಕಂಥದ್ದು. ಜೊತೆಗೆ ಈ ಬ್ರಾಹ್ಮಣರು ವೇದಗಳನ್ನ ಹೇಳ್ತಕ್ಕಂಥದ್ದು, ಶಾಸ್ತ್ರಗಳನ್ನ ಹೇಳ್ತಕ್ಕಂಥದ್ದು, ಅವ್ರ ಸಂಪಾದನೆಯನ್ನ ಮಾಡೋದಕ್ಕೆ ಈ ಒಂದು ವೇದಾಭ್ಯಾಸವನ್ನ ಇಟ್ಕೊಂಡಿರ್ತಾರೆ. ಅಂದ್ರೆ ಜ್ಞಾನವನ್ನ ಕೊಡ್ತಾರೆ. ಅಂತವ್ರಿಗೆಲ್ಲರಿಗೂ ಸಹ ನಾವು ದಾನವನ್ನ ಕೊಡ್ತಿರ್ತೀವಿ. ಒಂದು ಪಿತೃ ಕರ್ಮಗಳನ್ನ ಮಾಡುವಾಗ ದಾನವನ್ನ ಕೊಡ್ತೀವಿ, ದೇವತಾ ಕಾರ್ಯವನ್ನ ಮಾಡುವಾಗ ದಾನವನ್ನ ಕೊಡ್ತೀವಿ, ಅಥವಾ ತುಂಬಾ ಕಷ್ಟಗಳು, ಗ್ರಹ ಫಲಗಳು ತುಂಬಾ ಕ್ರೂರ ದೃಷ್ಟಿನಲ್ಲಿದೆ ಅಂತ ಹೇಳುವಾಗ್ಲೂ ಸಹ ದಾನವನ್ನ ಕೊಡಿ ಅಂತ ಹೇಳ್ತಾ ಇರ್ತೀವಿ. ಇದು ದಾನದ ಲೆಕ್ಕಕ್ಕೆ ಬರುತ್ತೆ. ವಸ್ತ್ರ ಇರ್ಬೋದು, ಛತ್ರಿ, ಚಪ್ಪಲಿ, ಅಥವಾ ಬೇರೆ ಬೇರೆ ದಿನಸಿಗಳನ್ನ, ಕಾಳುಗಳನ್ನ, ಹಣವನ್ನ, ಗೋದಾನ, ಭೂದಾನ, ವಸ್ತ್ರದಾನ, ಇದೆಲ್ಲ ದಾನದ ಲೆಕ್ಕಕ್ಕೆ. ಒಂದು ಕರ್ಮವನ್ನ ಕಳ್ಕೊಳ್ಳೋದಕ್ಕೆ, ಪುಣ್ಯವನ್ನ ಸಂಪಾದನೆ ಮಾಡ್ಕೊಳ್ಳೋದಕ್ಕೆ, ಕೆಟ್ಟ ಕರ್ಮಗಳಲ್ಲಿ ಏನೆಲ್ಲ ಆರೋಗ್ಯ ತೊಂದರೆ ಇರ್ಬೋದು, ಹಣಕಾಸಿನ ತೊಂದರೆ ಇರ್ಬೋದು, ಪಿತೃದೋಷ ಇರ್ಬೋದು, ಸರ್ಪದೋಷ ಇರ್ಬೋದು, ಇದೆಲ್ಲ ದೋಷಗಳನ್ನ ಕಳ್ಕೊಳ್ಳೋದಕ್ಕೆ ದಾನವನ್ನ ಕೊಡ್ತಾರೆ. ಒಂದು ರೀತಿನಲ್ಲಿ ದಾನ ಆ ರೀತಿ ಆದ್ರೆ, ಇನ್ನೊಂದು ಭಗವಂತ ನಮ್ಗೆ ಏನೆಲ್ಲ ಕೊಟ್ಟಿದಾರಲ್ವಾ, ಅದ್ರಲ್ಲಿ ಒಂದು ಸ್ವಲ್ಪ ಭಾಗವನ್ನ ದಾನ ಧರ್ಮ ಮಾಡೋದಕ್ಕೆ ಅಂತ ತುಂಬಾ ನಿರ್ಗತಿಗರು ಅಂತ ಹೇಳ್ತಾರೆ, ಅಂತವ್ರನ್ನ ಅವಶ್ಯಕತೆ ಇರತಕ್ಕಂಥವ್ರಿಗೆ ಅಂತ ಹೇಳ್ತೀವಿ. ಅನ್ನದಾನ ಮಾಡೋದಿರ್ಬೋದು, ವಸ್ತ್ರದಾನ ಮಾಡೋದಿರ್ಬೋದು, ಯಾವ್ದಾದ್ರು ಒಂದು ಆಹಾರ ಪದಾರ್ಥಗಳನ್ನ ಕೊಡ್ತಕ್ಕಂಥದ್ದಿರ್ಬೋದು, ದುಡ್ಡನ್ನ ಕೊಡ್ತಕ್ಕಂಥದ್ದಿರ್ಬೋದು. ಹೀಗೆ ಒಂದು ಅವ್ರವ್ರಿಗೆ ಯಾವಾಗ ಒಂದು ಆ ಒಂದು ಗ್ರಹ ಬಲ ವೀಕ್ ಆಗಿದ್ದಾಗ ಅಥವಾ ಅವರ ಕರ್ಮಕ್ಕೆ ಅನುಸಾರವಾಗಿ ದಾನವನ್ನ ಇಂಥವ್ರಿಗೆ ಕೊಡಿ ಅಂತ ಹೇಳ್ತಾರೆ. ಆ ರೀತಿ ಮಾಡಿ ಪಾಪ ಕರ್ಮಗಳನ್ನು ಕಳ್ಕೊಂಡು ಅಥವಾ ಪುಣ್ಯವನ್ನು ಸಂಪಾದನೆ ಮಾಡ್ಕೊಳ್ಳೋದು, ಅಥವಾ ತಮ್ಮಲ್ಲಿರ್ತಕ್ಕಂಥ ಒಂದಷ್ಟು ಹಣವನ್ನು ಕೊಟ್ಟು ಧರ್ಮವನ್ನ ಮಾಡ್ತಕ್ಕಂಥದ್ದು. ಆದ್ರೆ ಉಡುಗೊರೆ ಅದು ಬೇರೆ. ಉಡುಗೊರೆ ಮಾಡುವಾಗ ಅಂದ್ರೆ ಇಲ್ಲಿ ದಾನವನ್ನು ಮಾಡುವ ಕಬ್ಬಿಣವನ್ನು ಮಾಡ್ತಾರೆ, ವಸ್ತ್ರವನ್ನು ಮಾಡ್ತಾರೆ, ಚಪ್ಪಲಿಯನ್ನು ಮಾಡ್ತಾರೆ, ಛತ್ರಿಯನ್ನು ಮಾಡ್ತಾರೆ, ಹಾಸಿಗೆಯನ್ನು ಮಾಡ್ತಾರೆ, ಬೆಡ್ಶೀಟ್ ಅನ್ನು ಮಾಡ್ತಾರೆ. ಎಷ್ಟೊಂದು ವಸ್ತುಗಳನ್ನ ದಾನವಾಗಿ ಕೊಡುವಾಗ ಪುಣ್ಯವನ್ನು ಸಂಪಾದನೆ ಮಾಡ್ಕೊಳ್ಬಹುದು. ಈ ಉಡುಗೊರೆ ಅಂತ ಬಂದಾಗ ಗಿಫ್ಟ್ ಅಂತ ನಾವೇನ್ ಹೇಳ್ತೀವಿ, ಅಂತ ಸಂದರ್ಭಗಳಲ್ಲಿ ಕೆಲವೊಂದನ್ನು ಮಾತ್ರ ಗಿಫ್ಟ್ ಆಗಿ ಕೊಡ್ಬೇಕು, ಉಡುಗೊರೆಯಾಗಿ ಕೊಡ್ಬೇಕು. ಏನಂದ್ರೆ ಅದನ್ನೆಲ್ಲ ಕೊಡಬಾರ್ದು. ಅದು ಕೊಡೋದ್ರಿಂದ ಮತ್ತೆ ತೊಂದರೆಗಳು ಜಾಸ್ತಿ ಆಗುತ್ತೆ. ಅಂದ್ರೆ ಕೆಲವ್ರು ನೋಡಿ ದೇವತಾ ವಿಗ್ರಹಗಳನ್ನು ಉಡುಗೊರೆಯಾಗಿ ಕೊಡೋದು, ಗಡಿಯಾರವನ್ನು ಉಡುಗೊರೆಯಾಗಿ ಕೊಡೋದು, ಸ್ಟೀಲ್ ಬಟ್ಟಲುಗಳನ್ನ ಅಥವಾ ಸ್ಟೀಲ್ ಪಾತ್ರೆಗಳನ್ನ, ಕಬ್ಬಿಣವನ್ನ, ಇದೆಲ್ಲವನ್ನ ಉಡುಗೊರೆಯಾಗಿ ಕೊಡೋದ್ರಿಂದ ಅಲ್ಲಿ ತೊಂದರೆಗಳು ಜಾಸ್ತಿ ಆಗುತ್ತೆ. ಇದು ಉಡುಗೊರೆ. ಉಡುಗೊರೆ ಅಂತಂದ್ರೆ ಅವ್ರಿಗೆ ಅವಶ್ಯಕವಾಗಿ ಪ್ರೀತಿ ಜಾಸ್ತಿ ಆಗೋದಕ್ಕೆ, ಬದುಕು ಚೆನ್ನಾಗಿರೋದಕ್ಕೆ, ಸಂತೋಷವಾಗಿರೋದಕ್ಕೆ ಉಡುಗೊರೆಗಳನ್ನು ಕೊಡ್ಬೇಕು. ಅವರಲ್ಲಿ ತೊಂದರೆಯನ್ನ ಮಾಡೋದಕ್ಕೆ, ಅವರ ಜೀವನವನ್ನು ನಿಲ್ಲಿಸ್ಬಿಡೋದಕ್ಕೆ, ಅಥವಾ ಸಂಸಾರದಲ್ಲಿ ಬಿರುಕು ಬರೋದಕ್ಕೆ ಈ ತರದ ಉಡುಗೊರೆಗಳನ್ನ ಕೊಡಬಾರ್ದು.
ಕಬ್ಬಿಣವನ್ನ ಕೊಡಬಾರ್ದು ನೋಡಿ, ಚಪ್ಪಲಿಯನ್ನ ಅಥವಾ ಶೂ ಅನ್ನ ಕೊಡಬಾರ್ದು, ಕಪ್ಪು ಬಟ್ಟೆಗಳನ್ನ ಕೊಡಬಾರ್ದು, ಕತ್ತರಿ ಚಾಕುಗಳನ್ನ ಕೊಡಬಾರ್ದು, ಸ್ಟೀಲ್ ಪಾತ್ರೆಗಳನ್ನ ಕೊಡಬಾರ್ದು, ಪ್ಲಾಸ್ಟಿಕ್ ವಸ್ತುಗಳನ್ನ ಕೊಡಬಾರ್ದು. ಗಡಿಯಾರ ಕೈ ಕಟ್ಟೋದಿರ್ಬೋದು, ಮನೇಲಿ ವಾಲ್ಗೆ ಹಾಕ್ತಕ್ಕಂಥ, ಗೋಡೆಗೆ ಹಾಕ್ತಕ್ಕಂಥ ಗಡಿಯಾರಗಳನ್ನ ಕೊಡೋದು, ಇದ್ಯಾವುದು ಕೊಡಬಾರ್ದು. ಹಾಗೆ ದೇವತಾ ವಿಗ್ರಹಗಳನ್ನು ಕೊಡಬಾರ್ದು, ಯಾಕಂದ್ರೆ ಅವ್ರ ಪೂಜೆಯನ್ನ ಮಾಡ್ತಾರೋ ಬಿಡ್ತಾರೋ ಗೊತ್ತಿರೋದಿಲ್ಲ. ಈ ಕಬ್ಬಿಣ ಮತ್ತು ಪ್ಲಾಸ್ಟಿಕ್ ರಾಹು ಕೇತುಗೆ ಸಂಬಂಧಪಟ್ಟಿದ್ದು, ಕಪ್ಪು ವಸ್ತುಗಳು ಶನಿಗೆ ಸಂಬಂಧಪಟ್ಟಂತದ್ದು, ಈ ಚಾಕು ಚೂರಿ ಇಂಥದ್ದೆಲ್ಲ ಕೊಡ್ತಕ್ಕಂಥದ್ದು ಹಾನಿ ಆಗ್ತಕ್ಕಂಥದ್ದು, ಬಿರುಕು ಬರ್ತಕ್ಕಂಥದ್ದು ಸಂಬಂಧಗಳಲ್ಲಿ. ಇದು ಯಾವುದು ಕೊಡಕ್ ಹೋಗ್ಬಾರ್ದು. ಇದನ್ನು ಸ್ವಲ್ಪ ಅರ್ಥ ಮಾಡ್ಕೊಬೇಕು. ದಾನನೇ ಬೇರೆ, ಉಡುಗೊರೆನೇ ಬೇರೆ. ಕೊಟ್ರೆ ಏನ್ ಇವಾಗ ಅಂತಾರೆ, ಎಷ್ಟೊಂದ್ ಜನ ತಾಜ್ ಮಹಲ್ ಕೊಡ್ತಾರೆ, ಅದನ್ನು ಕೊಡ್ಬಾರ್ದು. ಪ್ರೇಮದ ಸಂಕೇತ, ಪ್ರೀತಿಯ ಸಂಕೇತ ಅನ್ಕೊಳ್ಬಹುದು, ಆದ್ರೆ ಅದು ಗೋರಿ ಸಮಾಧಿ. ಕೆಲವೊಂದು ಪದ್ಧತಿಗಳಲ್ಲ, ಕೆಲವೊಂದು ಕೊಡೋ ಅವಶ್ಯಕತೆ ಇಲ್ಲ. ಅವರ ಒಂದು ಪದ್ಧತಿ, ಸಂಪ್ರದಾಯ ಅಥವಾ ಅವರ ಒಂದು ಭಾವವನ್ನು ಅರ್ಥ ಮಾಡ್ಕೊಂಡು ಅವ್ರಿಗೆ ಏನ್ ಅವಶ್ಯಕತೆ ಇದೆ ಆ ರೀತಿನಲ್ಲಿ ಕೊಡ್ಬಹುದು. ಒಂದು ಮುಖ್ಯವಾಗಿ ಉಡುಗೊರೆ ಅಂತ ಕೊಟ್ರೆ ಒಂದ ದುಡ್ಡನ್ನ ಕೊಡ್ಬೇಕು, ಇಲ್ಲ ವಸ್ತ್ರವನ್ನ ಕೊಡ್ಬೇಕು, ಇಲ್ಲ ಚಿನ್ನ ಬೆಳ್ಳಿ ಅಂತ ಕೊಡ್ಬೇಕು. ದುಬಾರಿ ಆಗುತ್ತೆ ಅನ್ನೋದಾದ್ರೆ ಅವರವರ ಒಂದು ಅನುಕೂಲಕ್ಕೆ ತಕ್ಕಂತೆ ನೋಡ್ಕೊಂಡು ಕೊಡ್ಬಹುದು. ಈಗ ದಾನದಲ್ಲೂ ಸಹ ಸುವರ್ಣ ದಾನ ಕೊಡ್ಬೇಕು, ಗೋದಾನ ಕೊಡ್ಬೇಕು, ಭೂದಾನ ಕೊಡ್ಬೇಕು ಅಂತ ಇರುತ್ತೆ. ಇದೆಲ್ಲ ಅವರ ಕರ್ಮ ಎಷ್ಟಿದೆ ಅಂತ ನೋಡ್ಕೊಂಡು ಅದು ಕೊಡೋ ಅವಶ್ಯಕತೆ ಇದೆ, ಖಂಡಿತ ಕೊಡ್ಬೇಕು. ಅದನ್ನೆಲ್ಲ ಮಾಡೋದ್ರಿಂದ ಜೀವನದಲ್ಲಿ ಎಷ್ಟೋ ಪಾಪ ಕರ್ಮಗಳು ಕಳೆದು ಹೋಗುತ್ತೆ. ಉಡುಗೊರೆನೂ ಸಹ ಚಿನ್ನ ಬೆಳ್ಳಿ ಅಥವಾ ಭೂಮಿ ಈ ತರದನ್ನು ಕೊಡ್ಬಹುದು. ಕೊಡ್ತಾರಲ್ಲ ಹೆಣ್ಮಕ್ಳಿಗೆ ಗಂಡ್ ಮಕ್ಳಿಗೆ ಭಾಗ ಪಾಲು ಅಂತ ಹೇಳಿ ಉಡುಗೊರೆಯಾಗಿ ಕೊಡ್ತಾರೆ, ಚಿನ್ನವನ್ನ ಕೊಡ್ತಾರೆ. ಕೆಲವೊಂದು ಮೊದಲ ಕಾಲದಲ್ಲಿತ್ತು, ಹಸುವನ್ನು ಕರುವನ್ನು ಮನೆಗೆ ಕಳಿಸ್ಕೊಡ್ತಾ ಇತ್ತು, ಉಡುಗೊರೆಯಾಗಿ ಕೊಡ್ತಾ ಇತ್ತು. ಇಂತಹ ಒಂದು ವಿಚಾರಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ಯಾವ್ದ್ ಬೇಕು ಯಾವ್ದ್ ಬೇಡ, ಅನಾವಶ್ಯಕವಾದ ತೊಂದರೆಗಳನ್ನ ತಂದುಕೊಳ್ಬಾರ್ದು. ಸುಮ್ನೆ ಪ್ರಶ್ನೆಗಳನ್ನ ಮಾಡ್ಕೊಂಡು ತರ್ಕಗಳನ್ನ ಮಾಡ್ಕೊಂಡು ಬೇಡವಾದದ್ದನ್ನ ಮಾಡಕ್ ಹೋಗ್ಬಾರ್ದು. ಏನೋ ಇಷ್ಟಪಟ್ಟು ಮಾಡ್ಬಿಡ್ತೀವಿ ಅಂತ ಮಾಡಕ್ ಹೋಗಿ ಬೇರೆ ತಗೊಳ್ಳೋರ್ಗು ಕೊಡೋರ್ಗು ಇಬ್ರಿಗೂ ತೊಂದರೆ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಇದನ್ನ ಹೇಳ್ತಾ ಇರ್ತಕ್ಕಂಥದ್ದು. ವಿಚಾರ ಮಾಡಿ ತಿಳಿದವರಿಂದ, ಬಲ್ಲವರಿಂದ, ಹಿರಿಯರಿಂದ ತಿಳ್ಕೊಂಡು, ಗೊತ್ತಾಗ್ಲಿಲ್ಲ ಅಂತಂದ್ರೆ ಯಾರತ್ರ ಅದನ್ನ ಅರ್ಥೈಸ್ಕೊಂಡು ಕೇಳ್ಕೊಂಡು ಅನಂತರ ಅದನ್ನ ಮಾಡಿ. ನಮ್ಗೆ ಇಷ್ಟ ಬಂದಿದ್ದು ತೋಚಿದ್ದು ಮಾಡ್ಬಿಡ್ತೀವಿ, ಏನಾಗ್ಬಿಡುತ್ತೆ ನಾವೆಲ್ಲ ಈಗಿನ ಕಾಲದವ್ರು ಅಂತಂದ್ರೆ ಕಷ್ಟಗಳು ಯಾವಾಗ ಯಾವ ಟೈಮಲ್ಲಿ ಬಂದ್ಬಿಡುತ್ತೋ ಗೊತ್ತಾಗೋದಿಲ್ಲ. ಅವತ್ತೇ ಬರುತ್ತೆ ಅಂತಲ್ಲ, ಅದಕ್ಕೂ ಸಮಯ ಕಾಯ್ತಾ ಇರುತ್ತೆ. ಹೇಳ್ತಾರಲ್ಲ, ಪಾಪದ ಕೊಡ ತುಂಬಬೇಕು ಅಂತ ಹೇಳ್ತಾರೆ. ಆ ರೀತಿ ತುಂಬತಾ ತುಂಬತಾ ಕಷ್ಟಗಳು ಒಂದೊಂದೇ ಒಂದೊಂದೇ ಆಡಾಗಿ ಕಷ್ಟಗಳು ಬರುತ್ತೆ, ಒಂದೊಂದೇ ಕರ್ಮ ಕಳೆದು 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 ಸುಖಾನು ಬರುತ್ತೆ. ಯಾವ್ದ್ ಮಾಡ್ಕೊಬೇಕು ಯಾವ್ದ್ ಮಾಡ್ಬಾರ್ದು ಅನ್ನೋದು ಅವ್ರವ್ರು ಬಿಟ್ಟಿರ್ತಕ್ಕಂಥದ್ದು. ಈ ಫೋನ್ ಕೊಡ್ಬೋದಾ, ಇನ್ನೊಂದ್ ಕೊಡ್ಬೋದಾ, ತುಂಬಾ ಜನ ಎಲೆಕ್ಟ್ರಾನಿಕ್ ಐಟಮ್ಗಳು ಕೊಡ್ತಾರೆ. ನೋಡಿ ಯೋಚನೆ ಮಾಡಿ ಯಾವ್ದ್ ಕೊಡ್ಬೇಕು ಯಾವ್ದ್ ಬೇಡ, ಅದು ಕೊಡೋದ್ರಿಂದ ಏನೆಲ್ಲ ತೊಂದರೆಗಳಾಗುತ್ತೆ ಅಂತ ನೋಡ್ಕೊಂಡು ಕೆಲವೊಂದನ್ನ ಅನುಭವಿಸಿ ಪರೀಕ್ಷೆ ಮಾಡಿ ತಗೊಂಡ್ರೆ ನಡ್ಕೊಂಡ್ರೆ ಆ ರೀತಿ ಒಳ್ಳೇದು ಅಂತ ಅನ್ಸುತ್ತೆ. ಕೆಲವೊಬ್ರಿಗೆ ಆಗ್ ಬರೋದಿಲ್ಲ, ಎಲ್ಲವೂ ತಗೊಂಡವ್ರಿಗೂ ಕೆಲವ್ರಿಗೆ ಆಗ್ ಬರೋದಿಲ್ಲ, ಕೊಡೋರ್ಗೂ ಕೆಲವೊಂದು ಆಗ್ ಬರೋದಿಲ್ಲ. ನೋಡ್ಕೊಂಡು ಅವರವರ ಜೀವನಕ್ಕೆ, ಅವರವರ ಗ್ರಹ ಬಲಕ್ಕೆ, ಅವರವರ ಅನುಭವಕ್ಕೆ ಅದನ್ನ ಬಿಟ್ಟಿರ್ತಕ್ಕಂಥದ್ದು ನೋಡ್ಕೊಂಡು ಮಾಡಿ. ಯಾವ ತೊಂದರೆನಲ್ಲಿ ಸಿಕ್ಕಾಕೊಳ್ಬಾರ್ದು, ಏನೋ ಮಾಡಕ್ ಹೋಗಿ ಯಾವ್ದೋ ತೊಂದರೆಗಳನ್ನ ತಂದ್ಕೊಳ್ಬಾರ್ದು. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.